ಶ್ವೇತಾ ಮೇಡಮ್ ಅವರಿಗೆ ಕಾರ್ಯಕ್ರಮದ ಪರವಾಗಿ, ವೇದಿಕೆಯ ಪರವಾಗಿ, ರಘು ಸರ್ ಅವರ ಪರವಾಗಿ, ಅವರನ್ನ ಇಲ್ಲಿ ಕರ್ಕೊಂಡು ಬಂದಿದ್ದಾರಲ್ಲ, ತಮಗೂ ಸಹ ಸರ್ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮೇಡಮ್ ಅವರನ್ನ ಇಲ್ಲೇ ನಿಲ್ಸಿದ್ದೀನಿ. ಯಾಕೆಂದ್ರೆ ಇನ್ನೊಬ್ಬ ಇಲ್ಲಿ ಕ್ರೀ- ಕ್ರೀಡಾ ಪ್ರೇಮಿ ಇದ್ದಾರೆ, ಆ, ಶ್ರೀಯುತ ಕೂತಾಂಡ್ಲಹಳ್ಳಿ ಶ್ರೀಹರಿ ಅಂತ. ಯಾವಾಗ್ಲೂ ನಮ್ಮ ಒಂದು ಕ್ರೀಡಾಕೂಟಕ್ಕೆ ಸರ್, ಕ್ರೀಡಾಕೂಟಕ್ಕೆ ಸಲಕರಣೆಗಳು ಕೂಡ ಯಾರು ಕೊಡೋದಿಲ್ಲ ಸರ್. ಸರ್ಕಾರದಿಂದ ಸಲಕರಣೆಗಳು ಕೂಡ ಕೊಡೋದಿಲ್ಲ. ನಾವು ಒಬ್ಬೊಬ್ಬರ ಹತ್ರ ಒಂದೊಂದು ವಸ್ತುವನ್ನ ತಗೊಂಡು ಬಂದು ಇವತ್ತು ಕ್ರೀಡಾಕೂಟವನ್ನ ಮಾಡ್ತಾ ಇದೀವಿ. ನಮ್ಮ ಒಂದು ಸ್ಥಿತಿ ಆಗಿದೆ. ಅಂತಹ ಸಂದರ್ಭದಲ್ಲಿ ಪ್ರತಿ ವರ್ಷ ನಮಗೆ ಒಂದು ಬಾಲ್, ಒಂದು ನೆಟ್ಟು, ಏನ್ ಕ್ರೀಡಾ ಸಾಮಗ್ರಿಗಳು ಬೇಕು ಅಂತ ಎನ್ ಎಸ್ ಯು ಐ ಅಧ್ಯಕ್ಷರು ಆಗಿರುವಂತಹ ಕೂತಾಂಡ್ಲಹಳ್ಳಿ ಶ್ರೀಹರಿರವರು ನಮ್ಗೆ ಒಂದು ವಾಲಿಬಾಲ್ ನೆಟ್ ಅನ್ನ ಈ ಕ್ರೀಡಾಕೂಟಕ್ಕೆ ಕೊಡುಗೆಯನ್ನ ನೀಡ್ತಾ ಇದ್ದಾರೆ. ಅದನ್ನ ತಾವು ಸ್ವೀಕರಿಸಬೇಕು. ತಾವು ಅದಕ್ಕೆ ಸಂಬಂಧಪಟ್ಟವರು ಅಂತ ತಮ್ಮನ್ನ ನಿಲ್ಲಿಸದೆ ಕ್ಷಮೆ ಇರಲಿ. ಹಾಗಾಗಿ ಕೂತಾಂಡ್ಲಹಳ್ಳಿ ಶ್ರೀಹರಿರವರು, ಅವ್ರಿಗೆ ಹೆಗಲಿಗೆ ಹೆಗಲು ಕೊಡ್ತಾ ಇರುವಂತವರು ಶ್ರೀಯುತ ಮಂಜುನಾಥ ಟಿ, ಖಜಾಂಚಿಗಳು, ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ. ಮೇಡಮ್ ಅವರಿಗೆ ಇದನ್ನ ಕೊಡಬೇಕು. ಹಾಗೆ ನಮ್ಮ ಕೆ ಎನ್ ಆರ್ ಅವರು ಇದಕ್ಕೆ ಸಾಥನ್ನ ನೀಡಬೇಕು ಅಂತ ಮನವಿಯನ್ನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇವರು ವಾಲಿಬಾಲ್ ಕೋಆರ್ಡಿನೇಟರ್ ಮತ್ತೆ ಇವರೆಲ್ಲರೂ ಈ ಒಂದು ಕಾರ್ಯದಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ಇವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ sir. Thank you, thank you.